Hi, welcome to my channel Family Vlog with Kannadathi. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಮ್ಮ ಪಯಣ ತಿರುಪತಿಯ ಕಡೆಗೆ. ಈ ಸಾರಿ ಯಾವುದೇ ಕಾರಲ್ಲಿ ಅಥವಾ ಟ್ರೈನಲ್ಲಿ ಹೋಗಿರಲಿಲ್ಲ, ಕ್ರೂಸರಲ್ಲಿ ಹೋಗಿದ್ವಿ. ಸಖತ್ ಎಂಜಾಯ್ ಮಾಡಿದ್ವಿ. ನೋಡ್ತಾ ಇರ್ಬೋದು, ಬೆಳಗ್ಗೆ ಮನೆ ಬಿಟ್ಟಿದ್ದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಹೋಗಿ ತಲುಪೋ ಅಷ್ಟರಲ್ಲಿ ಫೋರ್ ಓ ಕ್ಲಾಕ್. ನೋಡ್ತಾ ಇರ್ಬೋದು, ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ ಗಾಡೀಲಿ ಎಲ್ಲರೂ. ಎಲ್ಲರೂ ಸಾಂಗು, ಡ್ಯಾನ್ಸು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಕಾರಲ್ಲಿ ಟ್ರೈನಲ್ಲಿ ಹೋಗೋದ್ಕಿಂತ ಕ್ರೂಸರಲ್ಲಿ ಹೋಗ್ತಾ ಇರೋದು ಸಖತ್ ಎಂಜಾಯ್ ಮಾಡಿದ್ದೀವಿ. ಇಶಾನ್ ಮತ್ತು ತನು ಅಂತೂ ಡ್ಯಾನ್ಸ್ ಮಾಡ್ತಾನೇ ಇದ್ದರು. ನೋಡ್ತಾ ನೋಡ್ತಾ ತಿರುಪತಿ ಹತ್ರ ಬಂದೇ ಬಿಟ್ವಿ. ನೇಚರ್ ಅಂತೂ ತುಂಬ ಸಖತ್ತಾಗಿದೆ, ಅಲ್ಲಿ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಗ್ರೀನರಿ, ಮಳೆ ಬಂದಿತ್ತು, ಹಂಗಾಗಿ ಗ್ರೀನರಿ ತುಂಬಾ ಚೆನ್ನಾಗಿತ್ತು. ನೋಡೋಕ್ಕೆ ಎರಡು ಕಣ್ಣು ಸಾಲದು. ನೋಡ್ತಾ ನೋಡ್ತಾ ಇದ್ದಂಗೆ ತಿರುಪತಿ ತಲುಪೇ ಬಿಟ್ವಿ. ಟಿಕೆಟ್ಗೋಸ್ಕರ, ದರ್ಶನ ಟಿಕೆಟ್ಗೋಸ್ಕರ ನಾವಲ್ಲಿ ಕೆಳಗಡೆನೆ, ಅಂದರೆ ತಿರುಪತಿಯಲ್ಲಿನೇ ನಾವು ಟಿಕೆಟ್ಗೋಸ್ಕರ ಹೋಗಿ ಕ್ಯೂವಲ್ಲಿ ಹೋಗಿ ಟಿಕೆಟ್ ತೊಗೊಂಡ್ವಿ. Actually V I P V I P ದರ್ಶನ ಟಿಕೆಟ್ ತೊಗೊಂಡಿದ್ರು ಮಾವ. ನನ್ನೊಬ್ಬಳಿಗೋಸ್ಕರ ಆ ಟಿಕೆಟ್ಗೆ ಹೋಗಲೇ ಇಲ್ಲ, ಯಾಕಂದರೆ ನಾನು ಬರ್ ಬರಲ್ಲ ಬರಲ್ಲ ಅಂತೇಳಿ ಲಾಸ್ಟ್ ಮೂಮೆಂಟಲ್ಲಿ ರೆಡಿಯಾಗಿ ಹೋಗಿದ್ದು. ಆ್ಯಕ್ಚುಲಿ ಕ್ಯೂವಲ್ಲಿ ನಿಂತ್ಕೊಂಡು ಟಿಕೆಟ್ ತೊಗೊಂಡ್ವಿ. ತೊಗೊಂಡಾದಮೇಲೆ ಮತ್ತೆ ನಾವು ತಿರುಮಲಕ್ಕೆ ಹೋದ್ವಿ. ಹೋದ್ವಿ, ಸಖತ್ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಸೂಪರಾಗಿತ್ತು ನೇಚರೆಲ್ಲ. ಬಂದ್ವಿ, ಇಲ್ಲೆಲ್ಲ ಚೆಕ್ಕಿಂಗಲ್ಲಿ ಗಾಡಿಗಳನ್ನೆಲ್ಲ ಚೆಕ್ ಮಾಡ್ತಾಯಿದ್ರು. ನಾವಲ್ಲೇ ಇಳಿದು ಒಂದೆರಡು ಫೋಟೋಸ್ ಎಲ್ಲ ತೊಗೊಂಡ್ವಿ, ರೀಲ್ಸ್ ಮಾಡ್ಕೊಂಡ್ವಿ, ಸಖತ್ ಎಂಜಾಯ್ ಮಾಡಿದ್ವಿ ಈ ಸಾರಿ. ಹ್ಞೂ ಅದೇನೋ ಗೊತ್ತಿಲ್ಲ, ತಿರುಪತಿಗೆ ಎಷ್ಟು ಸಾರಿ ಹೋದ್ರೂ ಮೊದಲನೇ ಸರಿ ಹೋಗ್ತಾ ಇರುವಂತಹ ಎಕ್ಸೈಟ್ಮೆಂಟೇ ಇರುತ್ತೆ. ಈ ಸರಿನೂ ಹಾಗೆ ಇತ್ತು ನಮಗೆ. ನೋಡ್ತಾ ಇರ್ಬೋದು, ತಿರುಪತಿಯಿಂದ ತಿರುಮಲಕ್ಕೆ ಹೋಗ್ತಾ ಇದ್ದೀವಿ ಗಾಡಿಯಲ್ಲಿ. ಇನ್ನೇನು ಎಂಟರ್ ಆಗ್ತೀವಿ ತಿರುಮಲಕ್ಕೆ. ಅದೊಂದು ಖುಷಿನೇ ಬೇರೆ, ತಿರುಪತಿಯಿಂದ ತಿರುಮಲಕ್ಕೆ ಹೋಗುವಂತಹ ದಾರಿ ಇದೆಯಲ್ಲ, ಅದರ ಸಖತ್ತಾಗಿತ್ತು. ಇಲ್ಲಿನೂ ಮಕ್ಕಳು ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ರು. ಈವ್ನಿಂಗ್ ಆಗಿತ್ತಲ್ವ, ಸೊ ಅಷ್ಟೇನು ಗ್ರೀನರಿ ನಮಗೆ ಕಾಣಲಿಲ್ಲ. ಸಿಟಿ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಎಂಟರ್ ಆದ್ವಿ ನಾವು ತಿರುಮಲಕ್ಕೆ. ಅಲ್ಲಿಗೆ ಹೋಗ್ತಾ ಇದ್ದಂಗೆ ಒಂದೇನೋ ಪಾಸಿಟಿವಿಟಿ, ಏನೋ ಒಂಥರ ಖುಷಿ ಎಲ್ಲರಲ್ಲೂ, ಸಖತ್ತಾಗಿತ್ತು. ಹಾಗೆ ದರ್ಶನ ನೆಕ್ಸ್ಟ್ ಡೇ ಇತ್ತು ನಮಗೆ. Next day eleven ಓ ಕ್ಲಾಕ್ ಇತ್ತು. ದರ್ಶನ ಎಲ್ಲ ಚೆನ್ನಾಗೇ ಆಯಿತು, ರಶ್ ಕಡಿಮೆ ಇತ್ತು, ಹಾಗಾಗಿ ದರ್ಶನ ಆಯಿತು.
ಸಖತ್ತಾಗಿ ದರ್ಶನವೂ ಆಯಿತು. ಈ ಮೂಲಕ ಹೇಳೋದೇನೆಂದರೆ, ಎಲ್ಲರಿಗೂ ಆ ಶ್ರೀ ವೆಂಕಟೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಖಾಲಿ ಇದೆ ಅಂತ ಹೇಳಲಿಕ್ಕಾಗಲ್ಲ, ಯಾಕಂದರೆ ಯಾವಾಗಲೂ ತಿರುಪತಿಯಲ್ಲಿ ತಿರುಮಲದಲ್ಲಿ ಜನ ಇದ್ದೇ ಇರ್ತಾರೆ. ಏನೋ ಒಂದು ಸ್ವಲ್ಪ ಕಡಿಮೆ ಅಷ್ಟೇ, ಕಡಿಮೆ ಇದ್ದರು ನಾವು ಹೋದಾಗ. ಒಂದು ತ್ರೀ ಅವರ್ಸಲ್ಲಿ ದರ್ಶನ ಆಯಿತು. ಇದು ಬೆಳಗ್ಗೆ ಎಲ್ಲರೂ ಮುಡಿ ಕೊಡ್ತಾಯಿದ್ರು, ಅಂದರೆ ಶ್ರೀಹರಿ ಮಾಮನವರು, ಅಣ್ಣನವರು ಎಲ್ಲ, ಈಶಾನವರೆಲ್ಲ ಮುಡಿ ಕೊಡ್ತಾಯಿದ್ರು. ಅಲ್ಲಿ ಆ್ಯಕ್ಚುಲಿ ವೀಡಿಯೋ ಮಾಡೋಂತಿಲ್ಲ, ನಾನು ವೀಡಿಯೋ ಮಾಡಿಕೊಂಡೆ ಸ್ವಲ್ಪ. ಎಲ್ಲ ಮುಡಿ ಕೊಟ್ಟಾದಮೇಲೆ ಈ ಥರ ಕಾಣ್ತಾಯಿದ್ರು. ದರ್ಶನಕ್ಕೆ ರೆಡಿಯಾಗಿ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದಮೇಲೆ ಮಾಡಿರುವಂಥ ವೀಡಿಯೋಗಳಿವು ನೋಡಿ. ದರ್ಶನ ಮಾಡ್ಕೊಳ್ಳಿ ತಿರುಪತಿ ತಿರುಮಲನ ಇಲ್ಲಿ ಇಲ್ಲಿಂದಾನೆ. ಆ ದೇವಸ್ಥಾನದ ಮುಂದಿರುವಂತಹ ಒಂದು ವಾತಾವರಣ ಏನಿದೆಯಲ್ಲ, ಅದನ್ನು ಬಿಟ್ಟು ಬರೋಕ್ಕೆ ಸಾಧ್ಯನೇ ಇಲ್ಲ. ಅಲ್ಲೇ ಇರಬೇಕು ಅಂತ ಅನಿಸುತ್ತೆ. ಆ ಒಂದು ರೀತಿಯ ಒಂದು ಪಾಸಿಟಿವಿಟಿಯ ಒಂದು ಏನೋ ಡಿವೋಷ್ನಲ್ ಒಂದು ಸಖತ್ತು ಇದೆ ಅಲ್ಲಿ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ಹಂಗೆ ಸುಮ್ಮನೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ದರ್ಶನ ಮಾಡ್ಕೊಂಬಂದು ಸುಸ್ತಾಗಿತ್ತು, ಆದ್ರೂ ಇರಬೇಕಲ್ವ. ರೂಮ್ಗೆ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ರೋಡಲ್ಲಿ ಫೋಟೋಸು ಅಥವಾ ಇನ್ನೂ ಏನಾದರೂ ಇರ್ತಾವಲ್ಲ ತೊಗೊಳೋ ಎಲ್ಲ ಮಾರ್ತಾಯಿದ್ರು, ನೋಡ್ಕೊಂಡು ಹೋಗ್ತಾಯಿದ್ವಿ. ಯಾವುದೇ ಪರ್ಚೇಸ್ ಇಲ್ಲಿ ಮಾಡಿರಲಿಲ್ಲ. ಮತ್ತು ಬಂದ್ವಿ ರೂಮಿಗೆ ಬಂದು ಅಲ್ಲಿಂದ ಸ್ವಲ್ಪ ರೆಸ್ಟ್ ಮಾಡಿ ಪಾಪನಾಶಮ್ಗೆ ಹೋಗಿದ್ವಿ. ಅಲ್ಲಿ ಬೇರೆಲ್ಲೂ ಹೋಗಿರಲಿಲ್ಲ, ಜಸ್ಟ್ ಪಾಪನಾಶಮ್ ಅಷ್ಟೇ ಹೋಗಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮತ್ತೆ ರೂಮಿಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ನೈಟ್ ಶಾಪಿಂಗ್ ಹೋಗಿದ್ವಿ. ತುಂಬ ಚೆನ್ನಾಗಿದೆ. ಈವ್ನಿಂಗ್ ಟೈಮಲ್ಲಿ ಹೋಗಿದ್ವಿ ಆ್ಯಕ್ಚುಲಿ. ಅಲ್ಲಿ ಪಾಪನಾಶಮಲ್ಲಿ ಸನ್ಸೆಟ್ ಆಗ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ಇದು ಒಂದು ಹಾಗೆ ಇದು ಒಂದು ಸ್ಟ್ಯಾಚು, ಎಲ್ಲರೂ ಇಲ್ಲಿ ಫೋಟೋ ತಗೋತಾ ಇದ್ರು. ನಾವು ಕೂಡ ಇಲ್ಲಿ ಇಲ್ಲಿ ಇಳಿದು ಫೋಟೋ ತಗೊಂಡು ವಿಡಿಯೋಸ್ ಎಲ್ಲ ಮಾಡಿಕೊಂಡು ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ್ವಿ.